ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ಇವತ್ತು ಹುರುಳಿಕಾಳು ಉಪ್ಸಾರು ಮಾಡಲಿಕ್ಕೆ ಇದು ಅಣ್ಣೆ ಸೊಪ್ಪು ತೊಗೊಂಡಿದ್ದೀನಿ. ಊರಿಂದ ತಂದಿರೋದು ಅಣ್ಣೆ ಸೊಪ್ಪು. ನೋಡಿ, ಅಣ್ಣೆ ಸೊಪ್ಪು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹುರುಳಿಕಾಳು. ಇವಾಗ ಅದನ್ನು ಹುರ್ಕೊಳ್ಳುವ. ಹುರುಳಿಕಾಳು ಹುರಿದ್ಬಿಟ್ಟು ಹಳ್ಳೀಲಿ ಯಾವ ಥರ ಮಾಡ್ತಾರೆ ಆ ಥರ ಮಾಡೋಣ. ಪಾತ್ರೆ ಇಟ್ಟಿದ್ದೀನಿ, ಒಲೆ ಹತ್ಸುವ. ಈಗ ಹುರುಳಿಕಾಳು ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಹುರ್ಕೊಳ್ಬೇಕು ಅದನ್ನ. ಸ್ವಲ್ಪ ಚಿಟಪಟ ಚಿಟಪಟ ಅಂದರೆ ಸಾಕು. ಹಾಗೆಲ್ಲ ಹೀಗೆ ಹುರಿದು ಹುರುಳಿಕಾಳು ಹಾಕಿ ಹುರಿದು ಉಪ್ಸಾರು ಮಾಡ್ತಿದ್ರು. ನಾವು ಇವತ್ತು ಹುರಿದು ಹುರುಳಿಕಾಳು ಉಪ್ಸಾರು ಮಾಡೋಣ. ಇದು ಹುರಿದು ಹುರುಳಿಕಾಳು ಉಪ್ಸಾರು ಅಂದರೆ ಏನು, ಕೆಮ್ಮು ಜ್ವರ ಇದ್ದವ್ರಿಗೆ ಬಿಸಿ ಬಿಸಿ ಉಪ್ಸಾರು ಮಾಡಿ ಮುದ್ದೆ ಮಾಡಿ ಉಪ್ಪೆಸರು ಖಾರ ಮಾಡಿ ಅವ್ರಿಗೆ ಕೊಟ್ಟರೆ ಜ್ವರ ಸ್ವಲ್ಪ ಗುಣ ಆಗೋದು ಜನಕ್ಕೆ. ನಮ್ಮ ಕಡೆಯಲ್ಲಿ ನಮ್ಮಮ್ಮ ಹಾಗೆ ಮಾಡ್ತಿದ್ರು. ನಮಗೇನಾರ ಜ್ವರ ಬಂತು, ಬಾಯಿ ಕೆಟ್ಟೋಗಿದೆ ಅಂದರೆ ಉಪ್ಸಾರು ಮಾಡೋರು. ಹುರುಳಿಕಾಳು ಉಪ್ಸಾರು ಮಾಡಿ ಅಣ್ಣೆ ಸೊಪ್ಪು. ಇವತ್ತು ಅಣ್ಣೆ ಸೊಪ್ಪು ಅಂಬರ. ಯಾಕೆಂದರೆ ಅಣ್ಣೆ ಸೊಪ್ಪು ತಿನ್ನಬೇಕು. ಸಾಮಾನ್ಯವಾಗಿ ಇಲ್ಲಿ ಸಿಗೋದಿಲ್ಲ ಮೈಸೂರು ಕಡೆ. ನಮ್ಮೂರ ಕಡೆ ಆದರೆ, ಮಂಡ್ಯದ ಕಡೆ ಆದರೆ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಹುರ್ಕೊಳ್ಳೋಣ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಆಗಬೇಕು. ಹುರಿದು ಹುರುಳಿಕಾಳು ಉಪ್ಸಾರು ಮಾಡೋದ್ರಿಂದ ಭಾಳ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವರು ಹಾಗೆ ಮಾಡ್ತಾರೆ, ಇದು ಹುರಿದು ಹುರುಳಿಕಾಳು ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಆಗಿದೆ ಅದು. ಈಗ ಅದಕ್ಕೆ ನೀರು ಹಾಕೊಳ್ಳೋಣ. ನೋಡಿ, ಸೌಂಡ್ ಬರ್ತಾ ಪಟ ಪಟ ಅಂತ. ನೋಡಿ, ಈ ಥರ ಬರಬೇಕು. ಈಗ ನೀರು ಹಾಕೊಳ್ಳುವ. ಅದಕ್ಕೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಟೊಮೊಟೊ ಹಾಕೋಣ. ಅದು ಒಂದು ವಿಷಲ್ ಬಡಿಸ್ಕೋಬೇಕು. ಅದಕ್ಕೆ ಒಂಚೂರು ಎಣ್ಣೆ, ಸ್ವಲ್ಪ ಉಪ್ಪು. ಈಗ ಕುಕ್ಕರ್ ಮುಚ್ಚಳ ಹಾಕುವ.
ಒಂದು ವಿಷಲ್ ಬರಲಿ. ವಿಸಲ್ ಹೋಯ್ತು. ಈಗ ಸ್ವಲ್ಪ ಮೆಲ್ಲಗೆ ಇದನ್ನು ತೆಗೆಯುವ. ಹಾಂ, ನೋಡಿ ಫ್ರೆಂಡ್ಸ್, ಯಾವ ಕಲರ್ ಆಗಿದೆ ಉಪ್ಸಾರು. ಈಗ ಅದಕ್ಕೆ ಇರಿ ಟೊಮೊಟೊ ತೊಗೊಬಿಡೋಣ. ಈಗ ಸೊಪ್ಪು ಹಾಕುವ. ಇದು ಹಣ್ಣೆ ಸೊಪ್ಪು. ಅದು ಬೇಯಕ್ಕೆ ಬಿಡೋಣ. ತುಂಬ ಜಾಸ್ತಿ ನಮ್ಮ ಮಂಡ್ಯ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಸೊಪ್ಪು ಉಪ್ಸಾರು, ಸೊಪ್ಪು ಸಾಂಬಾರು ಜಾಸ್ತಿ ಇಷ್ಟಪಡಲ್ಲ. ಉಪ್ಸಾರು ಅಂದರೆ ತುಂಬ ಇಷ್ಟಪಡ್ತಾರೆ. ಯಾರೊಬ್ಬರು ಉಪ್ಸಾರು ಅಂದರೆ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೆಗಳಲ್ಲೆಲ್ಲ ಬರೀ ಉಪ್ಸಾರು ಅಂದರೆ ಸಾಕು, ತುಂಬ ಇಷ್ಟ. ಇದೇನು ಮುಚ್ಚೋದು ಬೇಡ, ಸ್ವಲ್ಪ ಹೊತ್ತು ಹಾಗೆ ಬೇಯಲಿ. ಈಗಿನ ಕಾಲದಲ್ಲಿ ಸಿಟಿ ಮಕ್ಕಳಿಗೆ ಉಪ್ಸಾರು ಅಂದರೆ ಏನಂತಲೇ ಗೊತ್ತಿರಲ್ಲ. ಆಗಿನ ಕಾಲದವ್ರಿಗೆಲ್ಲ ಉಪ್ಸಾರು, ಬಸ್ಸಾರು, ಮೊಸಪ್ಪು ಆ ಥರ ಸಾಂಬಾರಾದರೆ ಎಲ್ಲ ಗೊತ್ತಿರುತ್ತೆ. ಈಗ ಏನು ಮೊಸಪ್ಪು ಅಂದ್ರೇನು, ಬಸ್ಸಾರು ಅಂದ್ರೇನು ಅಂತಾರೆ ಈಗಿನ ಕಾಲದವರು. ಹಾಗೆ ಆಗಿನ ಕಾಲದವ್ರು ಆಗಲ್ಲ. ಇದು ಈ ಉಪ್ಸಾರು ಸಿಗೋದೇ ತುಂಬ ಕಷ್ಟ ಅಲ್ಲ, ಆ ಥರ ಏನು ಮಾಡ್ತೀರಾ? ಇನ್ನೊಂದು ಸ್ವಲ್ಪ ಹೊತ್ತು ಬೇಯಬೇಕದು. ಬೇಯಲಿ, ಚೆನ್ನಾಗಿ ಬೇಯಬೇಕು, ಬೇಯಲಿ. ಏನಕ್ಕೆ ಮುಚ್ಚಲ್ಲ ಅಂದರೆ, ಮುಚ್ಚಿದ್ರೆ ಹೊಗೆ ಎಲ್ಲ ಬರುತ್ತಲ್ಲ, ಆ ಹೊಗೆ ಎಲ್ಲ ಸೊಪ್ಪಿಗೆ ಹೋಗುತ್ತೆ. ಆಗ ಹೊಗೆ ಹೊಗೆ ಸ್ಮೆಲ್ ಬರುತ್ತೆ ಸೊಪ್ಪು. ಸೊಪ್ಪು ಮುಚ್ಚಬಾರ್ದು. ಹಾಗೆಲ್ಲ ಹಾಗೆ ಮಾಡ್ತಿದ್ರು, ಒಲೆಯಲ್ಲಿ ಮಾಡ್ತಿದ್ರಲ್ವ, ಮುಚ್ಚುತ್ತಾ ಇರಲಿಲ್ಲ ಸೊಪ್ಪು ಹಾಕಿದ್ರೆ. ನೋಡಿ ಫ್ರೆಂಡ್, ಬಿಸಿ ಬಿಸಿ ಉಪ್ಸಾರು ಮುದ್ದೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಇಟ್ಟಿದ್ದೀನಿ. ಈ ಥರ ಮುದ್ದೆ ಉಪ್ಸಾರು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಏನಿಲ್ಲ, ಎಲ್ಲರೂ ಇಷ್ಟಪಡ್ತಾರೆ, ಯಾರೂ ಇಷ್ಟಪಡಲ್ಲ ಅನ್ನಲ್ಲ. ಏಕೆ ಅಂದರೆ ನಮ್ಮ ಹಳ್ಳಿ ಕಡೆ ಜಾಸ್ತಿ ಇದನ್ನೇ ಅಲ್ವಾ ತಿನ್ನೋದು. ತಿನ್ನೋದು ಅಂದರೆ ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ, ಫಸ್ಟೆಲ್ಲ ಅದನ್ನೇ ತಿಂತಾಯಿದ್ರು. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣ, ಇನ್ನೂ ಚೆನ್ನಾಗಿರುತ್ತೆ ತುಪ್ಪ ಹಾಕೊಂಡು ತಿಂದರೆ. ಅವಾಗೆಲ್ಲ ಸಿಕ್ಕಾಪಟ್ಟೆ ತುಪ್ಪ ಗಿಪ್ಪ ಎಲ್ಲ ಇರ್ತಿತ್ತಲ್ಲ.